ಅಂತ ಕುರುಕೋಟ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಮತ್ತು ಬಿ ಕೆ ಪಿ ಎಸ್ನ ಅಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಕಮಲಾಪುರ ತಾಲೂಕಿನ ಕುರುಕೋಟ ಗ್ರಾಮದಲ್ಲಿರುವ ಈ ಬ್ರಿಡ್ಜ್ ಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಹೋಟೆಲ್ಗಳು ಧಾವಾ ಮತ್ತು ಟೈರ್ ಪಂಚರ್ ದುಕಾನು ನಂದಿನಿ ಪಾರ್ಲರು ಬೇಕ್ರಿ ಇವೆಲ್ಲ ಕೂಡ ಲೈನ್ ಕಟ್ ಮಾಡಿದ್ದಾರೆ ಅಂದರೆ ಕರೆಂಟ್ ವಿದ್ಯುತ್ ಕಡಿತವನ್ನುಗೊಳಿಸಿದ್ದಾರೆ ಯಾಕೆ ಖಂಡಿತಗೊಳಿಸ್ತಾ ಅಂದರೆ ಟ್ರಾಫಿಕ್ ಜಾಮ್ ಆಗ್ತಾಯಿದೆ ಅಂತ ಅವರು ರೀಸನ್ ಕೊಡ್ತಾ ಇದ್ದಾರೆ ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಒಂದೇ ಅಷ್ಟು ಬ ಉಮ್ನಾಬಾದ್ಲಿಂದ ಗುಲ್ಬರ್ಗ ಬರೋತನ ಸುಮಾರು ಸಾವಿರಾರು ಅಂಗಡಿಗಳವ ಯಾವೂ ಕಟ್ ಮಾಡಿಲೊಟ್ಟ ಎಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾಯಿಲ್ವ ಇವರಿಗೆ ಹಡಿಕೇಡಂತೂ ಪೂರ ರೋಡ್ ಮೇಲೆ ಅದ ಕಮಲಾಪುರ್ ರೋಡ್ ಮೇಲೆ ಅದ ಪೂರ ಮಾಗಂವ್ ಕ್ರಾಸ್ ಅದ ಅದ ಬೇಲೂರು ಅದ ಎಲ್ಲೂ ಕಟ್ ಒಟ್ಟ ವಿಶೇಷ ಕುರ್ಕೋಟ ಒಂದೇ ಕಟ್ ಮಾಡ್ಯಾರ ಎಲ್ಲೋ ಒಂದು ಕಡೆ ನಮಗೇನು ಅನುಮಾನ ಹೊಂಟದ ಕುರ್ಕೋಟದಾಗ ಬಿಸ್ನೆಸ್ ಹೆಚ್ಚಿದೆ ನಂಬರ್ ಸ್ವಲ್ಪ ಟ್ರಾಫಿಕ್ ಇರೋದಂತೂ ಸತ್ಯ ನಾವು ಇಲ್ಲ ಅಂತ ಹೇಳ್ತಿಲ್ಲ ಕುರ್ಕೋಟದಾಗ ಬಿಸ್ನೆಸ್ ಜಾಸ್ತಿ ಅದ ಸುಮಾರು ಒಂದು ಐವತ್ತರವತ್ತು ವರ್ಷಲಿಂತ ಕುರ್ಕೋಟ ಖಾರ ಸುಸಲ ಭಾಳ ಫೇಮಸ್ ಅದ ಕರ್ನಾಟಕ ರಾಜ್ಯ ಅಂತ ಕುರ್ಕೋಟ ಕೊನೆ ಹೋಟೆಲಲ್ಲಿ ಚೆನ್ನಾಗಿ ನಾಷ್ಟಾ ಸಿಗ್ತಾ ಚಾರ್ ಜನ ಸಿಗ್ತದೆ ಅಂತ ಹೇಳಿ ಹೋಟೆಲ್ ಹಿಡಿತಾರೆ ಎಲ್ಲೋ ಒಂಥರ ಒಂದು ಷಡ್ಯಂತ್ರ ಮಾಡಿದ್ದಾರೆ ಏನೋ ಆಜು ಆಜುಬಾಜು ಹೋಟೆಲ್ದವ್ರು ಬೇರೆವ್ರಿಗೆ ಏನಾರ ಕೊಟ್ಟಿಗೆ ನಮ್ಮ ಕುರ್ಕೋಟನೇ ಕಟ್ ಹಚ್ಚಾರ ಏನೋ ಅಂತೇಳಿ ನಮ್ಗೊಂದು ಪ್ರಶ್ನೆ ಕಾಡ್ತಾ ಇದ್ದೀವಿ ಅದಕ್ಕಾಗಿ ಇವತ್ತು ನಾವು ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳಿಗಾಯಿತು ತಹೀಲ್ದಾರ್ಗಾಯ್ತು ಎ ಡಬ್ಲ್ಯೂ ಅವರಿಗಾಯಿತು ಎನ್ ಎಚ್ ಹೆಚ್ ಎನ್ನು ಅವ್ರಿಗೆ ಒಂದು ಲೆಟ್ರ್ ಕೊಟ್ಟು ನಾವು ಒಂದು ರೆಸಿಬ್ ತೊಗೊಂಡು ಬಂದಿವಿ ಒಂದು ವೇಳೆ ಇವತ್ತು ಸಾಯಂಕಾಲದವರು ಅವ್ರು ಏನು ನಮ್ಮದು ಸಮಸ್ಯೆ ಏನಿದೆ ನಮ್ಗೆ ಲೈನ್ ಪುನಃ ಲೈನ್ ನಮ್ಮ ಅಂಗಡಿಗಳಿಗೆ ಕೇಸಿ ನಮಗೆ ಬಿಸ್ನೆಸ್ ಮಾಡಕ್ಕೆ ಅಂದ್ರೆ ಅನು ಮಾಡಿಕೊಟ್ಟು ಚಲೋ ಒಂದು ವೇಳೆ ಅವರು ಇದೇ ರೀತಿ ಮಂಡತನವನ್ನು ಮಾಡಿದರೆ ನಾಳೆ ಬೆಳಗ್ಗೆ ಹತ್ತೂವರೆ ಗಂಟೆಗೆ ನಾವು ಕೊರಕೊಟ್ಟ ರಾಷ್ಟ್ರೀಯ ಹೆದ್ದಾರಿ ಅಂತಡ ಹಿಡಿದು ನಾವು ಒಂದು ಹೋರಾಟವನ್ನು ಮಾಡಬೇಕಂತ ಹೇಳಿ ಇವತ್ತಿನ ಪರ್ಸೆಗೆ ಹೋಗಿ ಎಷ್ಟು ಕಟ್ ಮಾಡಿ ಈಗ ಇವತ್ತೇ ಹನ್ನೊಂದು ದಿವಸ ಆಯ್ತು ಸರ್ ಹನ್ನೊಂದು ದಿವಸ ನನಗೆ ಹನ್ನೊಂದು ದಿವಸ ಆಗಿದೆ ಸರ್ ಸುಮಾರು ಒಂದು ಸುಮಾರು ಒಂದೊಂದು ಹೋಟೆಲ್ದಲ್ಲಿ ಹತ್ತು ಹತ್ತು ಜನ ಲೇಬರ್ ಇದ್ದಾರೆ ಸರ್ ಸುಮಾರು ನೂರು ಜನ ಇವತ್ತು ಹೊಟ್ಟೆ ಅನ್ನ ಇಲ್ದಂಗೆ ಸಾಯ್ತಾ ಇದ್ದಾರೆ ಅವರು ತುಂಬಾ ನೋವು ಆಗ್ತಾ ಇದೆ ನಮ್ಗೆ ಅದಕ್ಕೆ ನಾಯಿ ನಾವು ರಸ್ತಾ ರೋಗ ಮಾಡ್ಬೇಕು ಅಂತ ಮಾಡಿದ್ವಿ ಹನ್ನೊಂದು ದಿವಸಕ್ಕಿಂತ ಮುಂಚೆ ನೀವು ಅಧಿಕಾರಿ ಭೇಟಿ ಆಗಿಲ್ಲ ಇಲ್ಲ ಭೇಟಿ ಭೇಟಿ ಆಗಿ ಹನ್ನೊಂದು ದಿವಸ ಕೆಳಗೆ ಏನು ಇಲ್ಲ ಸರ್ ಅವ್ರು ನೋಟಿಸ್ ಕೊಟ್ಟಿದ್ರು ಎಲ್ಲ ರೀತಿ ಗುರುಬಾರಗಾಲಿಂದ ಬೀದರ್ ತನ ಇಲ್ಲಿ ಹೋದ್ ಒಟ್ಟು ನೋಟಿಸ್ ಕೊಟ್ಟಿದ್ರು ಅವರು ತೆರವುಗೊಳಿಸ್ರಿ ಅಂತ ಅವ್ರು ಎಲ್ಲರ ಜೊತೆ ಯಾವ ತೆರವು ನಮ್ಮನ್ನು ತೆರವುಗೊಳಿಸಲ್ಲ ಯಾಕೆ ಅದಕ್ಕೆ ನಾವು ಸ್ವಾಗತ ನಾವು ನೀವು ಬೇರೆ ಯಾವ ಊರಿಗೆ ನೀವು ಬರೀ ಕುರ್ಕೋಟಿ ಅಷ್ಟೇ ಲೈನ್ ಕಟ್ ಮಾಡ್ತೀರಿ ಅಂದ್ರೆ ಇದು ಯಾಕೋ ತಾರದಮ್ಮೆ ಮಲ್ತಾಯಿ ಧೋರಣೆ ಮಾಡ್ತಾ ಇದ್ರು ನೀವು ಅಧಿಕೃತವಾಗಿ ಪರ್ಮಿಷನ್ ಅವರೇ ಕೊಟ್ಟಿದ್ರು ಅಧಿಕೃತವಾಗಿ ಕೇಬಲಿಂದ ನಮ್ಗೆ ಪರ್ಮಿಷನ್ ಇದೆ ಪಂಚಾಯತ್ ಲೈಸೆನ್ಸ್ ಇದೆ ಎಲ್ಲ ಹೋಟೆಲ್ಗಳು ಇಟ್ಟಿವೆ ಫುಡ್ ಲೈಸೆನ್ಸ್ ಇದೆ ಎಲ್ಲ ಇರ್ಲಕ್ಕಾಗು ಈ ಥರ ತಾರತಮ್ಯ ಮಾಡ್ತೀರಿ ಬ ನಮ್ಮ ಬಾಜು ಎರಡು ಕಿಲೋಮೀಟರ್ ಇದ್ರು ಸಿರ್ಗಾಪುರದವ್ರ ತಾರತಮ್ಯ ಇಲ್ಲ ಅದ್ರ ಬಾಜು ಇದು ಮಾಗೋನ್ ಕ್ರಾಸ್ವ್ರಿಗೆ ತಾರತಮ್ಯ ಇಲ್ಲ ಮುಂದೆ ಕಮಲಾಪುರದವ್ರ ತಾರತಮ್ಯ ಇಲ್ಲ ಹಡಿಕೇಡದವ್ರಿಗೆ ತಾರತಮ್ಯ ಇಲ್ಲ ಬೇಲೂರದವ್ರಿಗೆ ಇಲ್ಲ ಔರಾದವ್ರ್ಗೆ ಇಲ್ಲ ಪುರ್ಕೋ ಯಾಕೆ ಅಷ್ಟೇ ಹೋಟೆಲ್ ಧಾಬಾಗೆ ಹೋಟೆಲ್ ಧಾ ರೋಡಿಗೆ ಎಷ್ಟೋ ಹೋಟೆಲ್ ಧಾಬಾ ನಂದಿನಿ ಪಾರ್ಲರ್ ಡೈರ್ ದುಕಾನು ಬೇಕ್ರಿ ಬೇಕ್ರಿ ಮಾಗೋ ಕ್ರಾಸಿಗೆ ನೋವು ಅವ್ರಾದ್ರು ನೋವ ಹೋಟೆಲ್ ನೋವು ಬರೀ ಕುರ್ಕೋಟೆಗೆ ಯಾಕೆ ನಮ್ಗೆ ಯಾಕೆ ಮಲ್ತಾಯಿದ್ದ ಅಂತ ತೋರ್ತಾ ಇದಾರೆ ಅಂತ ಗೊತ್ತಾಗದು ಅದಕ್ಕೆ ಇವರು ಇವತ್ತು ಇವತ್ತು ಒಗ್ಗೆ ನಮ್ಮ ಸಮಸ್ಯೆ ಕ್ಲಿಯರ್ ಮಾಡಿದ್ರೆ ನಾಳೆ ಹತ್ತುವರೆ ಗಂಟೆಗೆ ನಾವು ರಾಷ್ಟ್ರೀಯ ಹೆದ್ದಾರಿ ತಡೆ ಹೇಳೋದಕ್ಕೆ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತೀವಿ ಹೆಸರು ಗಣೇಶ್ ಚಿಕ್ಕನಾಗ ಹಾಂ ಹೇಳಿ ನನ್ನ ಹೆಸರು ಮಹಬೂಬ್ ಶಾ ಅಂತ ಹೇಳಿ ನಾನು ಕುರ್ಕೋಟ ಆಫ್ರೀನ್ ಹೋಟೆಲ್ ಮಾಲಕನಾಗಿದ್ದು ಮತ್ತು ಕಮಲಾಪುರ ತಾಲೂಕಿನ ಕುರ್ಕೋಟ ಗ್ರಾಮದ ಇರ್ತಕ್ಕಂಥ ಎಲ್ಲ ಹೋಟೆಲ್ಗಳನ್ನು ಮತ್ತು ಬೇಕ್ರಿ ಮತ್ತು ನಂದನಿ ಪಾರ್ಲರ್ ಟೈರ್ ಪಂಚರ್ ದುಕಾನ್ ಇನ್ನಿತರ ಅಂಗಡಿಗಳನ್ನು ಅಲ್ಲಿ ಇವೆ ಒಟ್ಟು ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂಗಡಿಗಳವ ಅವು ಎಲ್ಲ ರೋಡ್ ರೋಡ್ನಲ್ಲಿ ಅವ ಹೇಳಿ ತೆರುಗೊಳಿಸೋ ಹೆಸರಿನಲ್ಲಿ ಲೈನನ್ನು ಕಟ್ ಮಾಡಿಸಿದ್ದಾರೆ ಎನ್ ಹೆಚ್ನವರು ನಾವು ಅಂತ ಇದ್ದು ಇಡೀ ಬಿಜಾಪುರ್ಲಿಂತ ಹುಮ್ನಾಬಾದ್ವರೆಗೆ ಎನ್ ಹೆಚ್ ಏನು ರೋಡಿದೆ ಅಲ್ಲಿ ಎಲ್ಲಿ ತೆರುಗಳಿಸಿಲ್ಲ ಒಂದೇ ಒಂದು ಕುರುಕೋಟ ಗ್ರಾಮ ಮ್ಯಾಗ ಇದು ಅಟ್ಯಾಕ್ ಮಾಡಿದ್ದಾರೆ ಅದಕ್ಕಿಂತ ಅಟ್ಯಾಕನ್ನು ಮಾಡೋದನ್ನ ಕೈ ಬಿಡ್ಬೇಕು ಅಂತೇಳಿ ನಮ್ಮದು ವಾದ ಇದೆ ನಾವು ಅವ್ರು ನೋಟಿಸ್ ಕೊಟ್ಟಿದ್ದಾರೆ ನಮಗೆ ಏನಂತೇಳಿ ಫಸ್ಟ್ ನೋಟಿಸ್ ಕೊಟ್ಟಾಗ ನೀವು ಒಂದು ಸ್ವಲ್ಪ ಹಿಂದಕ್ಕೆ ಸರ್ಕೋರಿ ಅಂತೇಳಿ ನಾವು ಅದಕ್ಕೂ ನಾವು ಅವ್ರಿಗೆ ಹೇಳೋ ನಿಮ್ಮ ಕೆಲಸ ನಡೆಯುವಾಗ ನಾವು ಅಡೆತಡೆ ಮಾಡಲ್ಲ ನಾವು ಎಲ್ಲ ಹೋಟೆಲ್ದವ್ರು ಕೂಡ ನಮ್ಮನ್ನು ನಾವು ತಕ್ಕೊತೇವೆ ಎಷ್ಟು ನೀವು ತೆಗಿಯಂತೀರಿ ಆ ಟೈಮ್ನಾಗೆ ತಕ್ಕೊಂಡು ನಾವು ದಂಧ ಮಾಡ್ತೇವೆ ಅಂತೇಳಿ ಇದ್ರಕ ಮೊದಲು ರಾಜ್ಯ ಹೆದ್ದಾರಿ ಇದ್ದಾಗೂ ಸಹಕ ಮೂರು ಸಲ ರೋಡಾಗಿದೆ ಮೊದಲ ರಾಜ್ಯ ಹೆದ್ದಾರಿ ಇದ್ದಾಗ ಊರಾಗಿದ್ದು ಹೋಟೆಲ್ ಬೈಪಾಸ್ ಬ್ರಿಜ್ ಆಗಿದೆ ಈಗ ಮೊದಲ ಆವಾಗೂ ನಾವು ಫುಲ್ ರೋಡ್ನಾಗಿದ್ದೆವು ಆ ಟೈಮ್ನಾಗ ಅವ್ರು ಹೇಳ್ದಂಗೆ ನಾವು ತಕ್ಕೊಂಡು ಕೆಲಸ ಮಾಡಿವೆವು ನಾವು ಇವತ್ತೇ ಹೋಟೆಲ್ ನಮ್ಮ ಮೂವತ್ತು ವರ್ಷಲಿಂತ ನಲ್ವತ್ತು ವರ್ಷಲಿಂತ ಹೋಟೆಲ್ ಇರ್ತಕ್ಕಂಥ ಕುಡ್ಕೋಟೆ ಗ್ರಾಮ ನಂಬಲಕ್ಕೆ ಸುಸಲಾ ಚುಡುವ ಅಲೂಭಾತ ಈ ರೀತಿಯಾಗಿ ನಂಬಳಿಗೆ ಫೇಮಸ್ ಆದಂಥ ಊರಿದೆ ಹಂಗಿರೋದ್ರಲಿಂತ ಇವತ್ತು ಅಟ್ಯಾಕ್ ಮಾಡಿದ್ದು ಇದು ಸರಿಯಲ್ಲ ಒಂದು ವೇಳೆ ಇವರು ಹಿಂದಕ್ಕೆ ನಮಗೆ ಇವತ್ತಿಂದ ಬಂದು ಕಾಂಟ್ಯಾಕ್ಟ್ ಮಾಡಿ ಇವತ್ತು ಏನಾರು ಬಗೆಹರಿಸ್ರೆ ಸರಿ ಇದೆ ಇದೆಲ್ಲ ನಾಳೆ ಎನ್ ಎಚ್ ಬಂದ್ ಮಾಡಿ ನಾವು ಇಡೀ ನಮ್ಮ ಗ್ರಾಮದವ್ರು ಸಹಿತ ನಮ್ಗೆ ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ ಅದಕ್ಕೆ ನಾವು ನಾಳೆ ರಸ್ತೆ ರೊಕ್ಕ ಮಾಡ್ಲಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿ ಇವತ್ತು ಮಾಧ್ಯಮ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಹೆಸರು ಇಟ್ಸ್ ಮೈಭೂಷ್